ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಇವತ್ತಿನ ನನ್ನ ಕವನದ ಶೀರ್ಷಿಕೆ ತುಂಬ ಅದ್ಭುತವಾಗಿದ್ದು ನಮ್ಮ ಜೀವನಕ್ಕೆ ಹತ್ತಿರವಾದಂತಹ ಕವನವಾಗಿದೆ. ಜೀವನವೆಂಬುದೇ ವಿಚಿತ್ರ. ಮುಂದೇನಾಗುತ್ತದೆ ಎಂಬುದು ತಿಳಿದಿಲ್ಲ, ಹಿಂದೇನಾಗಿದೆ ಎಂಬುದನ್ನು ಕೆಲವರು ಮರೆತಿಲ್ಲ. ಈ ಕ್ಷಣವಂದೇ ನಮ್ಮ ಕೈಯಲ್ಲೀಗ, ಈ ಕ್ಷಣವಂದೇ ನಮ್ಮ ಕೈಯಲ್ಲೀಗ, ಅದನ್ನಾದರೂ ಸರಿಯಾಗಿ ಸದುಪಯೋಗ ಪಡಿಸಿಕೊಳ್ಳೋಣ. ಈ ಜಗತ್ತು ಎಂಬುದು ವಿಶಾಲವಾಗಿದ್ದು ಆ ಜಗತ್ತಿನಲ್ಲಿ ನಾವು ಅದ್ಭುತ ಪಯಣಿಗರಾಗಿದ್ದು ಖುಷಿ ಖುಷಿಯಿಂದ ಜೀವನವನ್ನು ನಡೆಸಬೇಕು. ಆವಾಗ ಜೀವನದ ಖುಷಿಯ ಮೌಲ್ಯ ತಿಳಿಯುವುದು. ಕಷ್ಟಗಳು ಬಂದರೆ ಗಟ್ಟಿತನದಿಂದ ಎದುರಿಸಿ ನಮ್ಮನ್ನು ನಾವೇ ಮನದಲ್ಲಿ ಗಟ್ಟಿಗೊಳಿಸಿ, ನಮ್ಮನ್ನು ನಾವೇ ಮನದಲ್ಲಿ ಗಟ್ಟಿಗೊಳಿಸಿ ಬೇರೆಯವರ ನೋವಿಗೆ ಸಹಕರಿಸಿ ನಮ್ಮ ಜೀವನವನ್ನು ಅರ್ಥಪೂರ್ಣವಾಗಿ ನಿರ್ವಹಿಸಿ. ಈ ನನ್ನ ಕವನಗಳು ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕೆಂದು ವಿನಂತಿಸುತ್ತಿದ್ದೇನೆ. ಇನ್ನು ಉತ್ತಮವಾದ ವಿಡಿಯೋಗಳ ಮೂಲಕ ತಮ್ಮ ಮುಂದೆ. ಧನ್ಯವಾದಗಳು.